ಕಾಫಿ ಟೀ ಶೋಧಿಸೋ ಅಂಥ ಫಿಲ್ಟರ್ ಇದ್ದರೆ ಸಾಕು, ಬಟ್ಟೆ ಒಗೆಯುವಂಥ ಕೆಲಸ ತುಂಬಾ ಈಸಿ ಆಗಿಬಿಡುತ್ತೆ. ಅದೆಂಗಪ್ಪ ಅಂತಂತೀರಾ? ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಪಟಾಪಟ ಅಂತ ಹೇಳಿ ಈಸಿಯಾಗಿ ಬಟ್ಟೆನಲ್ಲಿ ಎಷ್ಟೇ ಕೊಳೆ ಇದ್ದರೂ ಸೆಕೆಂಡ್ಗಳಲ್ಲೇ ಮಾಯ ಆಗಿಬಿಡುತ್ತೆ. ಉಜ್ಜೋದು ತಿಕ್ಕೋದು ಏನು ಬೇಡ, ಆರಾಮಾಗಿ ಯಾವ ಥರ ಬಟ್ಟೆ ಒಗೆಯೋದು ಅಂತ ನೋಡೋಣ. ನಮಸ್ಕಾರ, Shrimati Tips ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಮೊದಲನೇ ಟಿಪ್, ಮೊಟ್ಟೆನ ಬಿಡಿಸ್ಬೇಕಾದ್ರೆ ಸಾಮಾನ್ಯವಾಗಿ ಈ ರೀತಿ ಕೈನಿಂದ ಬಿಡಿಸ್ತೀವಿ. ಇದನ್ನು ಬಿಡಿಸ್ಬೇಕಾದ್ರೆ ಕೆಲವೊಮ್ಮೆ ನೋಡಿ ಈ ಸಿಪ್ಪೆ ಅನ್ನೋದೆಲ್ಲ ಶಾರ್ಪ್ ಇರುತ್ತಲ್ವ, ಕೆಲವೊಮ್ಮೆ ಚುಚ್ಚೋದು ಆ ಥರ ಎಲ್ಲ ಆಗುತ್ತೆ. ಮತ್ತು ರಿಸ್ಕ್ ಕೂಡ ಯಾಕೆ ತಗೋಬೇಕು, ಅತ್ಯಂತ ಸುಲಭವಾಗಿ ಮೊಟ್ಟೆ ಸಿಪ್ಪೆಯನ್ನು ಯಾವ ಥರ ತೆಗೆಯೋದು ಅಂತ ನಾನು ನಿಮಗೆ ಇವಾಗ ಶೇರ್ ಮಾಡ್ತೀನಿ ನೋಡಿ. ಮೊಟ್ಟೆನ ತಗೊಂಡು ನೋಡಿ ಈ ರೀತಿ ಜಸ್ಟ್ ಒಂದೆರಡು ಸತಿ ಟ್ಯಾಪ್ ಮಾಡಿಕೊಂಡು ನಂತರ ಒಂದು ಸ್ಪೂನನ್ನು ತಗೊಂಡು ಸ್ಪೂನಿಂದ ಈ ರೀತಿ ಬಿಡಿಸಿದ್ರೆ ಈಸಿಯಾಗಿ ಮೊಟ್ಟೆ ಸಿಪ್ಪೆನ ಸೆಕೆಂಡ್ಗಳಲ್ಲಿ ನೋಡಿ ಅತ್ಯಂತ ಸುಲಭವಾಗಿ ಪಟ ಪಟ ಅಂತೇಳಿ ಬಿಡಿಸಬಹುದು. ಇದು ಒಂದು ಸಿಂಪಲ್ ಟಿಪ್, ಬಟ್ ತುಂಬಾ ಉಪಯೋಗ ಆಗುತ್ತೆ. ಮುಂದಿನ ಟಿಪ್ ನೋಡೋಣ ಬನ್ನಿ. ಈಗಾಗಲೇ ಮೊಟ್ಟೆ ಸಿಪ್ಪೆ ಬಿಡಿಸೋದು ಹೇಗೆ, ಅತ್ಯಂತ ಸುಲಭವಾದ ವಿಧಾನ ಯಾವುದು ಅಂತ ಹೇಳಿದೆ. ಅದೇ ರೀತಿ ಈ ನೇಲ್ ಕಟರ್ ಅನ್ನೋದು ಕೆಲವೊಮ್ಮೆ ಉಗುರು ಕಟ್ ಮಾಡ್ತಾ ಇದ್ದರೆ ಕಟ್ಟೆ ಆಗಲ್ಲ, ಅಂದರೆ ಮಂದ ಆಗಿಬಿಟ್ಟಿರುತ್ತೆ, ಶಾರ್ಪ್ ಇರಲ್ಲ, ಮೊಂಡಾಗಿರುತ್ತೆ. ಮೊಂಡಾಗಿದೆ ಅಂತ ಅಂದರೆ ಈ ರೀತಿ ನೇಲ್ ಕಟರ್ನ ತೊಗೊಂಡು ಮೊಟ್ಟೆ ಸಿಪ್ಪೆ ಇರುತ್ತಲ್ಲ, ಆ ಸಿಪ್ಪೆನ ಕಟ್ ಮಾಡಿ ನೋಡಿ. ಒಂದು ನಾಲ್ಕರಿಂದ ಐದು ಬಾರಿ ಈ ರೀತಿ ಸುತ್ತಲೂ ಒಂದು ರೌಂಡ್ ಕಟ್ ಮಾಡ್ಕೊಂಡು ಬನ್ನಿ. ಈ ರೀತಿ ಕಟ್ ಮಾಡೋದ್ರಿಂದ ಉಗುರು ಕಟ್ ಮಾಡೋ ಅಂಥ ಈ ಒಂದು ನೇಲ್ ಕಟರ್ ಶಾರ್ಪ್ ಆಗುತ್ತೆ. ಈಸಿಯಾಗಿ ಉಗುರುಗಳನ್ನು ಕಟ್ ಮಾಡೋದಕ್ಕೆ ಇದು ಮತ್ತೆ ಉಪಯೋಗಕ್ಕೆ ಬರುತ್ತೆ. ಹಾಗೆ ಕೇವಲ ನೇಲ್ ಕಟರ್ ಅಂತಲ್ಲ, ಈ ರೀತಿ ಕತ್ರಿಗಳು ಕೂಡ ಅಷ್ಟೇ ಮೊಂಡಾಗ್ಬಿಟ್ಟಿದೆ ಅಂತಂದರೆ, ಶಾರ್ಪ್ ಆಗಬೇಕು ಅಂತ ಅಂದರೆ, ಹರಿತ ಆಗಬೇಕು ಅಂತಂದರೆ ಕತ್ರಿನ ತಗೊಂಡು ಈ ರೀತಿ ಮೊಟ್ಟೆ ಸಿಪ್ಪೆನ ಕಟ್ ಮಾಡೋದ್ರಿಂದ ಕತ್ರಿ ಕೂಡ ಅಷ್ಟೇ ತುಂಬಾ ಹರಿತ ಆಗುತ್ತೆ, ಶಾರ್ಪ್ ಆಗುತ್ತೆ. ಈ ಒಂದು ಟಿಪ್ ತುಂಬಾ ಉಪಯೋಗಕ್ಕೆ ಬರುತ್ತೆ ಅಂತ ಹೇಳ್ಬೋದು. ಇದು ಎರಡನೇ ಟಿಪ್. ಈ ಎರಡು ಟಿಪ್ಗಳು ನಿಮಗೆ ಇಷ್ಟ ಆಯಿತು ಅಂತೇಳಿ ಅಂದ್ಕೊಳ್ತೀನಿ. ಹಾಗಿದ್ರೆ ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ಬೌಲನ್ನು ತೊಗೊಂಡಿದ್ದೀನಿ. ಈ ಪ್ಲಾಸ್ಟಿಕ್ ಬೌಲ್ನಲ್ಲಿ ಸ್ವಲ್ಪ ಒಂದೆರಡು ಸ್ಪೂನ್ ಆಗೋಷ್ಟು ಅಂದ್ಕೊಳ್ಳಿ ಅಂದಾಜು ಕಲ್ಲು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಕಲ್ಲು ಉಪ್ಪಿನ ಜೊತೆಗೆ ಸ್ವಲ್ಪ ವಿನೆಗರನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಈ ಉಪ್ಪು ಮುಳುಗಬೇಕು ಅಷ್ಟು ವಿನೆಗರನ್ನು ಹಾಕ್ಕೊಳ್ತಾ ಇದ್ದೀನಿ. ವಿನೆಗರ್ ಇಲ್ಲ ಅಂತಂದರೆ ನೀವು ನಿಂಬೆಹಣ್ಣಿನ ರಸವನ್ನಾದರೂ ಕೂಡ ಹಾಕ್ಕೋಬೋದು. ಈ ರೀತಿ ಕಲ್ಲುಪ್ಪು ಮತ್ತು ವಿನೆಗರ್ ಎರಡನ್ನು ಹಾಕಿ ಇದನ್ನು ಮಿಶ್ರಣ ಮಾಡ್ಕೋಬೇಕು. ಇವಾಗ ಇದ್ರ ಜೊತೆ ನಾನು ಕ್ಲಿನಿಕ್ ಪ್ಲಸ್ ಶಾಂಪೂನ ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವ ಶಾಂಪೂ ಬೇಕಿದ್ರೂ ಹಾಕ್ಕೋಬೋದು. ಕ್ಲಿನಿಕ್ ಪ್ಲಸ್ ಶಾಂಪೂ ಚೆನ್ನಾಗಿರುತ್ತೆ ನೋಡಿ. ಈಗ ಕ್ಲಿನಿಕ್ ಪ್ಲಸ್ ಶಾಂಪೂನ ಹಾಕ್ಕೊಂಡಿದ್ದಾಯಿತು, ಒಂದು ಪಾಕೆಟ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡ್ಮೇಲೆ ಇದನ್ನು ಮಿಶ್ರಣ ಮಾಡ್ಕೋಬೇಕಾಗುತ್ತೆ. ಸೊ ಫೈನಲಾಗಿ ಅದಕ್ಕಿಂತ ಮೊದಲು ಇದರ ಜೊತೆಗೆ ನಾನು ಕೋಲ್ಗೇಟ್ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವ ಒಂದು ಟೂತ್ ಪೇಸ್ಟನ್ನು ಬಳಸ್ತೀರಾ ನೋಡಿ, ಅದೇ ಪೇಸ್ಟನ್ನು ಹಾಕ್ಕೊಳ್ಬೋದು. ನೋಡಿ, ಒಂದು ಸ್ವಲ್ಪ ಕೋಲ್ಗೇಟ್ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಕಲ್ಲುಪ್ಪು, ವಿನೆಗರ್, ವಿನೆಗರ್ ಇಲ್ಲ ಅಂದರೆ ನಿಂಬೆಹಣ್ಣಿನ ರಸ, ಅದ್ರ ಜೊತೆಗೆ ಶಾಂಪೂ, ಆಮೇಲೆ ಕೋಲ್ಗೇಟ್ ಪೇಸ್ಟನ್ನು ಹಾಕೋಬೇಕಾಗುತ್ತೆ. ಪೇಸ್ಟನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಶ್ರಣ ಮಾಡಬೇಕು. ಪೇಸ್ಟ್ ಅನ್ನೋದು ಈ ನೀರಿನಲ್ಲಿ ಚೆನ್ನಾಗಿ ಮಿಕ್ಸ್ ಆಗಬೇಕಾಗುತ್ತೆ. ಇದು ತುಂಬಾ ಒಂದು ಒಳ್ಳೆಯ ಕ್ಲೀನಿಂಗ್ ಲಿಕ್ವಿಡ್ ಅಂತ ಹೇಳ್ಬೋದು. ನೋಡಿ, ಇದೀಗ ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಕ್ಲೀನಾಗಿ ಇದು ಮಿಕ್ಸ್ ಆಗಿದೆ. ಈ ಒಂದು ಲಿಕ್ವಿಡ್ ಈಗ ಸಿದ್ಧ ಆಗಿದೆ. ಈಗ ಬಕೆಟ್ನಲ್ಲಿ ನಾನು ಮುಕ್ಕಾಲು ಭಾಗ ಆಗುವಷ್ಟು ನೀರನ್ನು ತಗೊಂಡಿದ್ದೀನಿ. ಈ ನೀರಿನ ಜೊತೆಗೆ ನಾನು ಡಿಟರ್ಜೆಂಟ್ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ವೀಲ್ ಕಂಪ್ನಿದು ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವ್ದು ಬಳಸ್ತೀರಾ ಅದನ್ನೇ ಹಾಕೋಬೋದು. ಒಂದು ಸ್ವಲ್ಪ ಈ ಒಂದು ಡಿಟರ್ಜೆಂಟ್ ಪುಡಿಯನ್ನು ಹಾಕ್ಕೊಂಡು ನಂತರ ಸಿದ್ಧ ಮಾಡ್ಕೊಂಡಿರೋಂಥ ಲಿಕ್ವಿಡನ್ನು ಹಾಕ್ಕೋಬೇಕಾಗತ್ತೆ. ಈ ಲಿಕ್ವಿಡನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಶ್ರಣ ಮಾಡ್ಕೋಬೇಕಾಗತ್ತೆ. ನೋಡಿ, ಎಷ್ಟು ಚೆನ್ನಾಗಿ ನೊರೆ ಅನ್ನೋದು ಬರ್ತಾ ಇದೆ. ಇವಾಗ ನೋಡಿ ಸ್ನೇಹಿತರೆ, ಬೇಸಿಗೆಗಾಲ ತುಂಬಾ ಸ್ವೆಟ್ ಆಗ್ತಿರ್ತಾರೆ. ಈ ರೀತಿ ಶರ್ಟ್ಗಳನ್ನೆಲ್ಲ ಹಾಕ್ಕೊಂಡಾಗ ಕಾಲರ್ ಭಾಗದಲ್ಲಿ ಮತ್ತು ಕೈ ತೋಳಿನ ಹತ್ರ ಎಲ್ಲ ತುಂಬಾ ಸ್ವೆಟ್ಟಾಗಿ ಈ ರೀತಿ ಕರೆ ಕೊಳೆಗಳಾಗಿರುತ್ತೆ. ಅದನ್ನು ಕ್ಲೀನ್ ಮಾಡಬೇಕು ಅಂತಂದರೆ ವಾಷಿಂಗ್ ಮಿಷಿನ್ ಇಲ್ಲ ಅಂತಂದರೆ ಯೋಚನೆ ಮಾಡೋಕ್ಕೆ ಹೋಗ್ಬಿಡಿ. ಈ ವಿಧಾನದಲ್ಲಿ ಲಿಕ್ವಿಡನ್ನು ಸಿದ್ಧ ಮಾಡಿಕೊಂಡು ಜಸ್ಟ್ ನೋಡಿ ಎಷ್ಟು ಈಸಿಯಾಗಿ ಕೊಳೆ ಕಲೆನೆಲ್ಲ ಕ್ಲೀನ್ ಮಾಡ್ಕೋಬೋದು, ಬಟ್ಟೆನ ಒಗಿಬೋದು ಅಂತ ತೋರಿಸ್ತೀನಿ. ಉಜ್ಜೋದು ಬೇಡ, ತಿಕ್ಕೋದು ಬೇಡ. ಈ ಕಲೆನೆಲ್ಲ ನೀವು ನೋಡಿದ್ದೀರಲ್ವ, ನೋಡಿ ಇವಾಗಲೇ ಲೈವ್ ರಿಸಲ್ಟ್ ಅನ್ನೋದನ್ನು ಕೂಡ ನೀವು ನೋಡ್ಬೋದು. ನೋಡಿ, ಈ ರೀತಿ ಬಟ್ಟೆನೆಲ್ಲ ಹಾಕಿ ನೆನೆ ಹಾಕ್ಬಿಟ್ಟು ನೋಡಿ ಈ ರೀತಿ ಇದನ್ನು ರೊಟೇಟ್ ಮಾಡಬೇಕಾಗತ್ತೆ. ನೋಡಿ, ನೆನೆಸ್ಬಿಟ್ಟು ನೋಡಿ ಈ ಥರ ಇದನ್ನು ತಿರುಗಿಸ್ಬೇಕಾಗತ್ತೆ. ಈಗ ನಾವು ಮಿಷಿನ್ ವಾಶ್ ಮಾಡ್ತೀವಿ ಅಂದರೆ ಸಾಮಾನ್ಯವಾಗಿ ಮಿಷಿನಲ್ಲೂ ಬಟ್ಟೆಗಳು ನೀವು ನೋಡಿರ್ತೀರ, ಈ ಥರ ತಿರುಗ್ತಾ ಇರುತ್ತೆ. ಮೇಲಿಂದ ಈ ರೀತಿ ಸೈಡ್ನಲ್ಲಿ ಹೀಗಂದರೆ ಬಟ್ಟೆಗಳೆಲ್ಲ ತಿರುಗ್ತಾ ಬರುತ್ತೆ. ನೀವು ಬೇಷನಲ್ಲಿ ಸ್ವಲ್ಪ ಜಾಸ್ತಿ ಬಟ್ಟೆಗಳಿದೆ ಅಂತಂದರೆ ಬೇಷನಲ್ಲಿ ನೀರನ್ನು ಹಾಕಿ ನಂತರ ಈ ಒಂದು ಲಿಕ್ವಿಡನ್ನೆಲ್ಲ ಹಾಕಿ ಸಿದ್ಧ ಮಾಡಿಕೊಂಡು ನಂತರ ಬಟ್ಟೆನ ಹಾಕಿ ಬೇಷನಲ್ಲಿ ಒಗೆದ್ರೂ ಕೂಡ ಜಾಸ್ತಿ ಬಟ್ಟೆ ಇದ್ದಾಗ ಈಸಿಯಾಗಿ ಬಟ್ಟೆನಲ್ಲಿರೋಂಥ ಕಲೆ ಕೊಳೆ ಎಲ್ಲನೂ ಕೂಡ ನಾವು ಒಕ್ಕೊಂಬಿಡ್ಬೋದು. ಉಜ್ಜೋದು ಬೇಡ, ತಿಕ್ಕೋದು ಬೇಡ, ಜಸ್ಟ್ ಈ ಥರ ರೊಟೇಟ್ ಮಾಡಬೇಕಾಗತ್ತೆ. ನಂತರ ಮೇಲಿಂದ ನೋಡಿ ಈ ಥರ ಪ್ರೆಸ್ ಮಾಡಬೇಕಾಗತ್ತೆ, ಒತ್ತಬೇಕಾಗತ್ತೆ. ಒಂದು ಎರಡರಿಂದ ಮೂರು ಬಾರಿ ಈ ಒಂದು ಸಿಂಪಲ್ ಮೆಥಡನ್ನು ಟ್ರೈ ಮಾಡಿದರೆ ನೋಡಿ, ನಾನು ಬೇರೆ ಏನನ್ನು ಬಳಸಿಲ್ಲ ಅಥವಾ ಉಜ್ಜಿಲ್ಲ, ತಿಕ್ಕಿಲ್ಲ. ಈ ನೀರಲ್ಲಿ ಹಾಕಿ ಜಸ್ಟ್ ಒಂದೆರಡು ಬಾರಿ ಮಿಷಿನಲ್ಲಿ ಹೇಗೆ ತಿರುಗುತ್ತೆ ಹಾಗೆ ತಿರುಗಿಸಿದ್ದೀನಿ. ಎಷ್ಟು ಚೆನ್ನಾಗಿ ಕೊಳೆ ಕಲೆ ಎಲ್ಲ ಹೋಗಿದೆ ಕಾಲರ್ದು ಅಂತ ನೀವೇ ಇಲ್ಲಿ ನೋಡಿದ್ದೀರಾ. ಲಾಂಡ್ರಿ ಅವರು ಕೂಡ ಈ ಒಂದು ಸಿಂಪಲ್ ಟಿಪ್ಪನ್ನು ಮತ್ತು ಸೂಪರ್ ಆಗಿರೋ ಟಿಪ್ಪನ್ನು ಹೇಳೋದಿಲ್ಲ, ನಾನು ಶೇರ್ ಮಾಡಿದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ಈ ಒಂದು ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಿ. ಆ ನೀರಿನಲ್ಲಿ ನೆನೆಸಿಟ್ಟು ಒಂದು ಸ್ವಲ್ಪ ಹೊತ್ತು ತಿರುಗಿಸಿ ನಂತರ ಕ್ಲೀನಾಗಿರೋ ನೀರಿನಲ್ಲಿ ಜಾಲ್ಸ್ ಹಾಕಿದರೆ ಆಯಿತು, ಬಟ್ಟೆ ಒಗೆಯೋದು ತುಂಬಾ ಈಸಿ ಅಂತ ಹೇಳ್ಬೋದು. ನೋಡಿ, ಈಗ ಮುಂದಿನ ಟಿಪ್, ಶಾಂಪೂ ಪ್ಯಾಕೆಟನ್ನು ಓಪನ್ ಮಾಡಿ ಹಾಗೆ ಇಟ್ಬಿಟ್ರೆ ಇದು ಬಿದ್ದೋಗೋದು. ಆಮೇಲೆ ಏನಾಗುತ್ತೆ, ಓಪನ್ ಆದಮೇಲೆ ಕೆಲವೊಮ್ಮೆ ಅಚಾನಕ್ಕಾಗಿ ಎಕ್ಸ್ಟ್ರಾ ಪ್ಯಾಕೆಟ್ ಓಪನ್ ಆಗಿಬಿಡುತ್ತೆ, ಹಾಗೆ ಇಟ್ಟರೆ ಅದು ಬೀಳೋದು, ಚೆಲ್ಲೋಗುತ್ತೆ. ಆ ಥರ ಆಗಬಾರ್ದು ಅಂದರೆ ಕೆಳಭಾಗದಲ್ಲಿ ಈ ರೀತಿ ಎರಡು ಕ್ಲಿಪ್ಗಳನ್ನ ಹಾಕಿ ಇಡಿ. ಇದರಿಂದ ಶಾಂಪೂ ಪಾಕೆಟ್ ಅನ್ನೋದು ಯಾವುದೇ ಕಾರಣಕ್ಕೂ ಕೆಳಗಡೆ ಬೀಳೋದಿಲ್ಲ, ಹಾಗೇ ಇರುತ್ತೆ. ಒಂದು ಸಿಂಪಲ್ ಟಿಪ್ ಇದು. ನೆಕ್ಸ್ಟ್ ಟೈಮ್ ನೀವು ಬೇಕು ಅಂದಾಗ ಇದನ್ನು ಬಳಸ್ಕೋಬಹುದು.
ಈ ಒಂದು ಟಿಪ್ ಇಷ್ಟ ಆಯಿತಾ? ಹಾಗಿದ್ರೆ ಒಂದು ಲೈಕನ್ನು ನೀಡಿ. ಮುಂದಿನ ಟಿಪ್ ನೋಡೋಣ ಬನ್ನಿ. ನೋಡಿ, ನಾನಿಲ್ಲಿ ಕಾಫಿ ಟೀ ಶೋಧಿಸೋ ಅಂತ ಫಿಲ್ಟರನ್ನು ತೊಗೊಂಡಿದ್ದೀನಿ. ಈ ಫಿಲ್ಟರನ್ನು ನೀವಿಲ್ಲಿ ನೋಡ್ತಾ ಇದ್ದರೆ ನೋಡಿ, ನಾನು ಝೂಮಲ್ಲಿ ತೋರಿಸ್ತೀನಿ ನಿಮಗೆ. ಸುತ್ತಲೂ ಕೂಡ ಕಾಫಿ ಟೀ ಶೋಧಿಸೋದಕ್ಕೆ ಬಳಸ್ತೀವಿ ಅಲ್ವಾ, ಅಲ್ಲಿ ನೋಡಿ ಯಾವ ಥರ ಕರೆ ಅನ್ನೋದು ಕಟ್ಬಿಟ್ಟಿದೆ. ಇದನ್ನು ಅತ್ಯಂತ ಸುಲಭವಾಗಿ ಯಾವ ಥರ ಕ್ಲೀನ್ ಮಾಡ್ಕೊಳ್ಳೋದು ಅಂತ ಕೂಡ ನಾನು ನಿಮ್ಮ ಜೊತೆಗೀಗ ಶೇರ್ ಮಾಡ್ತೀನಿ. ಸುತ್ತಲೂ ಕೂಡ ತುಂಬಾ ನೋಡಿ ಎಷ್ಟೊಂದು ಕರೆ ಕಟ್ಟಿದೆ, ಮಧ್ಯಭಾಗದಲ್ಲಿ ಅಷ್ಟಿಲ್ಲ, ಸುತ್ತಲೂ ಕೂಡ ಕರೆ ಅನ್ನೋದು ತುಂಬಾ ಕಟ್ಟಿದೆ. ಹಾಗಿದ್ರೆ ಬನ್ನಿ ಯಾವ ಥರ ಕ್ಲೀನ್ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ತಗೊಂಡು ಸ್ಟವನ್ನು ಹಚ್ಚಿ ನೀರನ್ನು ಕುದಿಯೋದಕ್ಕೆ ಅಂತ ಹೇಳಿಟ್ಟಿದ್ದೀನಿ. ನೀರು ಕುದಿಬೇಕಾದ್ರೆ ಈ ಒಂದು ಫಿಲ್ಟರನ್ನು ಇದರೊಳಗೆ ಹಾಕಬೇಕಾಗತ್ತೆ. ಹಾಕ್ಬಿಟ್ಟು ಒಂದೆರಡು ನಿಮಿಷಗಳ ಕಾಲ ಇದು ಸ್ವಲ್ಪ ಹೊತ್ತು ಈ ನೀರಿನಲ್ಲೇ ಇರಬೇಕು. ನಂತರ ಇದು ಚೆನ್ನಾಗಿ ನೆಂದಿರುತ್ತೆ ನೋಡಿ. ನಂತರ ಈ ಒಂದು ಫಿಲ್ಟರನ್ನು ತಗೊಂಡು ಇವಾಗ ಒಂದು ಸ್ಟೀಲ್ ಸ್ಕ್ರಬ್ಬರನ್ನು ತೊಗೊಂಡಿದ್ದೀನಿ. ಸ್ಕ್ರಬ್ಬರ್ನ ತೊಗೊಂಡು ಇದನ್ನು ಉಜ್ತಾ ಇದ್ದೀನಿ. ಆದರೆ ಇದರಲ್ಲಿ ಫುಲ್ಲು ಕ್ಲೀನಾಗಿ ಹೋಗೋದಿಲ್ಲ ಸ್ಕ್ರಬ್ಬರಲ್ಲಿ ಉಜ್ಜಿದ್ರು ಕೂಡ. ಆ ಥರ ಇದ್ದಾಗ ನೋಡಿ, ಒಂದು ಹಳೇದಾಗಿರೋಂಥ ಟೂತ್ ಬ್ರಷನ್ನು ತೊಗೊಳ್ಳಿ, ಈ ರೀತಿ ಉಜ್ಕೊಂಬನ್ನಿ. ಇದು ಚೆನ್ನಾಗಿ ನೆಂದಿರುತ್ತಲ್ವ ಬಿಸಿ ನೀರಲ್ಲಿ, ಮತ್ತು ಸ್ಕ್ರಬ್ಬರಲ್ಲಿ ಸೋಪೆಲ್ಲ ಹಚ್ಚಿದ್ದೀವಿ ಅಲ್ವಾ. ನಂತರ ಒಂದು ಬ್ರಷನ್ನು ತೊಗೊಂಡು ಈ ಥರ ಉಜ್ಕೊಂಬಂದ್ಬಿಟ್ರೆ ಅಲ್ಲೊಳಗಿರೋ ಅಂಥ ನೋಡಿ ಎಷ್ಟು ಕಸ ಅನ್ನೋದಿದೆ ಅದೆಲ್ಲ ಕೂಡ ತುಂಬ ಕ್ಲೀನಾಗಿ ಬಂದ್ಬಿಡುತ್ತೆ. ಹೆಂಗೆ ಎದ್ದಿದೆ ನೋಡಿ ಕಸ ಎಲ್ಲ. ಫಿಲ್ಟರ್ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಈ ಒಂದು ವಿಧಾನದಲ್ಲಿ ಕ್ಲೀನ್ ಮಾಡಿಕೊಂಡ್ರೆ. ನೋಡಿ, ಇವಾಗ ನಾನು ಬ್ರಷಲ್ಲಿ ಉಜ್ಜಿ ತೋರಿಸಿದ್ದೀನಿ. ಇವಾಗ ಕ್ಲೀನಾಗಿರೋ ನೀರಿನಲ್ಲಿ ತೊಳೆದ್ಬಿಟ್ರೆ ಮೊದಲು ಹೇಗಿತ್ತು, ನಂತರ ಯಾವ ಥರ ಕ್ಲೀನಾಗಿದೆ ಈ ಒಂದು ಫಿಲ್ಟರ್ ಅಂತ ನೀವೇ ನೋಡ್ಬೋದು. ತುಂಬ ಚೆನ್ನಾಗಿ ಕಾಫಿ ಟೀ ಶೋಧಿಸೋಂಥ ಫಿಲ್ಟರನ್ನು ನಾವು ಈ ವಿಧಾನದಲ್ಲಿ ಡೀಪ್ ಕ್ಲೀನ್ ಮಾಡ್ಕೊಳ್ಬಹುದು. ಅವಾಗವಾಗ ಅಪರೂಪಕ್ಕೆ ಅಪರೂಪಕ್ಕೆ ಅಂತಂದರೆ ಜಾಸ್ತಿ ಕಾಫಿ ಟೀ ಮಾಡ್ತಿದ್ದೀರಾ ಅಂದರೆ ಕರೆ ಕಟ್ಟಿರುತ್ತೆ. ತುಂಬ ಕರೆ ಕಟ್ಟಿದ್ದಾಗ ಈ ಒಂದು ಟಿಪ್ಪನ್ನು ಖಂಡಿತ ಟ್ರೈ ಮಾಡಿ. ಅಪರೂಪಕ್ಕೆ ಸೀರೆ ಉಟ್ಕೊಂಡಿರ್ತೀವಿ, ಜಾಸ್ತಿ ಹೊತ್ತು ಉಟ್ಟಿರಲ್ಲ, ಮತ್ತು ಗ್ರ್ಯಾಂಡ್ ಆಗಿರೋಂಥ ವರ್ಕ್ ಇರೋಂಥ ಸೀರೆಗಳನ್ನು ಪದೇ ಪದೇ ವಾಶ್ ಕೂಡ ಮಾಡಬಾರ್ದು. ಆ ಥರ ಇದೆ ಅಂತಂದಾಗ, ಅಥವಾ ಬೀರುನಲ್ಲಿ ಹೆಚ್ಚು ದಿನಗಳ ಕಾಲ ಸೀರೆನ ಹಾಗೆ ಇಟ್ಬಿಟ್ಟಿದ್ದೀವಿ, ತುಂಬಾ ಒಂದು ರೀತಿ ಮುಗ್ ಮುಗ್ ಥರ ವಾಸನೆ ಬರ್ತಿದೆ, ಮುಗ್ಲು ಅಂತ ಕರೀತಾರೆ ನಮ್ಮ ಕಡೆ, ಆ ಥರ ವಾಸನೆ ಬರ್ತಿದೆ ಅಂದರೆ ಈ ಒಂದು ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಿ. ಒಂದು ಬೌಲನ್ನು ತೊಗೊಂಡಿದ್ದೀನಿ, ಅದರಲ್ಲಿ ಸ್ವಲ್ಪ ಬೇಕಿಂಗ್ ಸೋಡಾನ ಹಾಕ್ಕೊಂಡಿದ್ದೀನಿ. ಬೇಕಿಂಗ್ ಸೋಡಾ ಕ್ಲೀನಿಂಗ್ ಕೆಲಸಕ್ಕೆ ತುಂಬಾ ಉಪಯೋಗಕ್ಕೆ ಬರುತ್ತೆ ನೋಡಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವ ಪೌಡರ್ನ ಯೂಸ್ ಮಾಡ್ತೀರಾ ಆ ಪೌಡರ್ನೇ ಹಾಕೋಬೋದು. ಈಗ ಒಂದು ಸ್ಪೂನ್ ಆಗೋಷ್ಟು ಬೇಕಿಂಗ್ ಸೋಡಾ ಹಾಕ್ಕೊಂಡ್ರೆ ಒಂದು ಸ್ಪೂನ್ ಆಗೋಷ್ಟು ಪೌಡರ್ನ ಹಾಕ್ಕೋಬೇಕಾಗತ್ತೆ. ಪೌಡರ್ನ ಹಾಕ್ಬಿಟ್ಟು ಇದೆರಡನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕಾಗತ್ತೆ. ಬ್ಲೌಸ್ ಕೂಡ ಅಷ್ಟೇ, ಕೆಲವೊಮ್ಮೆ ತುಂಬ ಸ್ವೆಟ್ ಆಗಿರ್ತೀವಿ, ಸ್ವೆಟ್ಟಿಂಗ್ ಸ್ಮೆಲ್ ಇದೆ, ಬಟ್ ಆದರೆ ಅದನ್ನು ಒಗ್ಯೋಕ್ಕಾಗಲ್ಲ ಅಂತಂದಾಗ ಈ ವಿಧಾನದಲ್ಲಿ ನೋಡಿ ಈ ಒಂದು ಪುಡಿಯನ್ನು ಸಿದ್ಧ ಮಾಡಿಕೊಂಡು ಬಟ್ಟೆ ಮೇಲೆ ಈ ರೀತಿ ಫಿಲ್ಟರನ್ನು ತೊಗೊಂಡು, ಕಾಫಿ ಟೀ ಶೋಧಿಸೋಂಥ ಫಿಲ್ಟರನ್ನು ತೊಗೊಂಡು ಈ ಪುಡಿಯನ್ನು ಅದರಲ್ಲಿ ಹಾಕಿ ಎಲ್ಲ ಕಡೆ ಈ ರೀತಿ ಜರಡಿ ಹಿಡಿಯೋ ರೀತಿಲಿ ಹಾಕೋದ್ರಿಂದ ಎಲ್ಲ ಕಡೆ ತುಂಬ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ ಫಿಲ್ಟರ್ ಬಳಸಿ ಈ ಒಂದು ಪುಡಿಯನ್ನು ಹಾಕೋದ್ರಿಂದ. ನಂತರ ಕ್ಲೀನಾಗಿರುವಂಥ ಒಂದು ಬಟ್ಟೆನ ತೊಗೊಂಡು ಈ ರೀತಿ ಒರೆಸ್ಕೋಬೇಕಾಗುತ್ತೆ. ನಂತರ ಬಟ್ಟೆನ ಉಲ್ಟಾ ಮಾಡಿ ಕ್ಲೀನಾಗಿ ಮಡ್ಚಿಟ್ರೆ ಬಟ್ಟೆ ಏನು ಮುಗ್ ಮುಗ್ ಥರ ಒಂಥರ ವಾಸನೆ ಬಂದಿರುತ್ತಲ್ವ, ಅದೆಲ್ಲ ಕೂಡ ಹೋಗುತ್ತೆ, ತುಂಬ ಘಮ ಘಮ ಅಂತಂದಿರುತ್ತೆ. ಕೆಲವೊಂದು ಬಟ್ಟೆಗಳನ್ನ ಮತ್ತೆ ಮತ್ತೆ ವಾಶ್ ಮಾಡೋಕ್ಕಾಗಲ್ಲ, ಹಾಳಾಗುತ್ತೆ ಅಂತಂದರೆ ಈ ವಿಧಾನದಲ್ಲಿ ಸೀರೆಗಳನ್ನೂ ಅಷ್ಟೇ ಅಥವಾ ಡ್ರೆಸ್ಗಳಾಗಿರ್ಬೋದು, ಈ ವಿಧಾನದಲ್ಲಿ ಉಲ್ಟಾ ಮಾಡಿಬಿಟ್ಟು ಅದ್ರ ಮೇಲೆ ಫಿಲ್ಟರನ್ನು ನೋಡಿ ಈ ಥರ ಇಟ್ಕೊಂಡು ಅದರೊಳಗೆ ಸಿದ್ಧ ಮಾಡ್ಕೊಂಡಿರೋಂಥ ಪುಡಿಯನ್ನು ಹಾಕಿ ನಂತರ ಒಂದು ಸತಿ ಈ ರೀತಿ ಕೊಡವಿ ಒಂದು ಬಟ್ಟೆನ ತೊಗೊಂಡು ಕ್ಲೀನಾಗಿ ಈ ಥರ ಒರೆಸ್ಬಿಡಿ. ಒಂಚೂರು ನೀವು ಕೇಳ್ಬೋದು, ನಾವಿಲ್ಲಿ ಪೌಡರನ್ನು ಹಾಕಿದ್ದೀವಿ ಅದೆಲ್ಲ ಹಾಗಾಗೆ ಇರಲ್ವಾ ಅಂತೇಳಿ, ಒಂದು ಚೂರು ಕೂಡ ಗೊತ್ತಾಗಲ್ಲ. ಬದಲಿಗೆ ಬಟ್ಟೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಬೇಕಿಂಗ್ ಸೋಡಾ ಎಲ್ಲ ಬಳಸಿರ್ತೀವಲ್ವ, ಬ್ಯಾಕ್ಟೀರಿಯಾಗಳೆಲ್ಲ ಇದ್ದರೆ ನಾಶ ಆಗುತ್ತೆ. ಅದರ ಜೊತೆಗೆ ಪೌಡರ್ನ ಬಳಸಿರೋದ್ರಿಂದ ಘಮ ಘಮ ಅಂತ ಅನ್ನತ್ತೆ. ಈ ವಿಧಾನದಲ್ಲಿ ಬಟ್ಟೆಗಳನ್ನು ತುಂಬ ಚೆನ್ನಾಗಿ ಡೀಪ್ ಕ್ಲೀನ್ ಮಾಡ್ಕೋಬಹುದು. ನೋಡಿ, ಸ್ಟೈನರ್ ಇದ್ದರೆ ಸಾಕು, ಅಂದರೆ ಕಾಫಿ ಶೋಧಿಸೋ ಅಂತ ಈ ಒಂದು ಫಿಲ್ಟರ್ ಇದ್ದರೆ ಸಾಕು, ಈಸಿಯಾಗಿ ಬಟ್ಟೆಯನ್ನು ಒಗಿದೇನೆ ಒಗೆದಷ್ಟು ಸುಲಭವಾಗಿ, ಅಂದರೆ ಬಟ್ಟೆನ ಒಗೆದಿಟ್ರೆ ಯಾವ ಥರ ಕ್ಲೀನ್ ಆಗುತ್ತೆ ಆ ಥರ ನಾವು ಬಟ್ಟೆಯನ್ನು ಕ್ಲೀನ್ ಮಾಡ್ಕೊಳ್ಬಹುದು. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರುವಂಥ ಟಿಪ್ಸ್ಗಳಲ್ಲಿ ನಿಮಗೆ ಯಾವ ಟಿಪ್ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ತಪ್ಪದೆ ಬರೆದು ತಿಳಿಸಿ. ಹಾಗೆ ನಿಮಗೆ ಟಿಪ್ಸ್ಗಳು ಇಷ್ಟ ಆಗಿದರೆ ಲೈಕ್ ಕೊಟ್ಟು ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂತಹ ಇನ್ನಷ್ಟು ಒಳ್ಳೆ ಒಳ್ಳೆ ಟಿಪ್ಸ್ಗಳನ್ನು ಶೇರ್ ಮಾಡಲು ನಾನು ಮತ್ತೆ ಬರುತ್ತೇನೆ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು. Thank you all.